ಆನ್ಲೈನ್ ಗೇಮ್ ಆಡ್ತೀರಾ? ಎಚ್ಚರ ಎಚ್ಚರ. ಆನ್ಲೈನ್ ಬೆಟ್ಟಿಂಗ್ ಜಾಲಕ್ಕೆ ಬಿದ್ದು ಯುವಕ ಬಲಿಯಾಗಿದ್ದಾನೆ. ದಾವಣಗೆರೆಯಲ್ಲಿ ಇಪ್ಪತ್ತೈದು ವರ್ಷದ ಯುವಕ ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ದಾವಣಗೆರೆಯ ಸರಸ್ವತಿ ನಗರದ ಶಶಿಕುಮಾರ್ ಸಾವಿಗೆ ಶರಣಾಗಿದ್ದಾರೆ. ಬರೋಬ್ಬರಿ ಹದಿನೆಂಟು ಲಕ್ಷ ರೂಪಾಯಿ ಸಾಲ ಮಾಡಿ ಗೇಮ್ ಆಡಿದ್ದಂತಹ ಯುವಕ ಸಾಲಗಾರರ ಕಾಟ ಮತ್ತೆ ಆನ್ಲೈನ್ ಗೇಮ್ ಚಟಕ್ಕೆ ಯುವಕ ಬಲಿಯಾಗಿದ್ದಾನೆ. ಸುದೀರ್ಘ ಡೆತ್ ನೋಟ್ ಬರೆದು ಸಾವಿಗೆ ಶರಣಾಗಿದ್ದಾನೆ. ಆನ್ಲೈನ್ ಗೇಮ್ ನಿಷೇಧಕ್ಕೆ ಸಿಎಂ ಮತ್ತೆ ಪಿಎಂಗೆ ಮನವಿಯನ್ನ ಮಾಡಿದ್ದಾನೆ. ಕ್ರೌನ್ ಟೂ ಫಾರ್ಟಿ ಸಿಕ್ಸ್ ವೆಬ್ಸೈಟ್ನಲ್ಲಿ ಹತ್ತೊಂಬತ್ತು ಕೋಟಿ ಗೆದ್ದಿದ್ರು ಮೋಸ ಆಗಿದೆ, ಹಣ ಬಂದಿಲ್ಲ ಅಂತ ಹೇಳಿ ಡೆತ್ ನೋಟ್ನಲ್ಲಿ ಉಲ್ಲೇಖವನ್ನ ಮಾಡಿದ್ದಾನೆ ಯುವಕ. ಸಾವಿಗೂ ಮುನ್ನ ಆನ್ಲೈನ್ ಗೇಮ್ ವಂಚನೆಯ ಬಗ್ಗೆ ಉಲ್ಲೇಖ ಮಾಡಿದ್ದಾನೆ. ಸತ್ ಮೇಲೆ ಏನ್ ಜಾಗೃತಿ ಮೂಡಿಸೋದಕ್ಕಾಗತ್ತೆ ಹೇಳಿ? ಮೊದಲಿಗೆ ಅರಿವಿರಬೇಕು, ಆನ್ಲೈನ್ ಗೇಮ್ನಿಂದ ಏನೆಲ್ಲ ಸಮಸ್ಯೆ ಆಗಬಹುದು. ಹೀಗೆ ಸಾಲ ಸೋಲ ಮಾಡ್ಕೊಂಡು ನಾನು ಆನ್ಲೈನಲ್ಲಿ ಗೇಮ್ ಆಡಿದ್ರೆ ಕುಟುಂಬಸ್ಥರಿಗೆ ಏನ್ ಸಮಸ್ಯೆ ಆಗಬಹುದು, ಮುಂದಿನ ದಿನಗಳಲ್ಲಿ ನನಗಿದು ಯಾವ ರೀತಿಯಾಗಿ ಮಾರಕ ಆಗಬಹುದು ಅನ್ನುವಂತಹ ಮುಂದಾಲೋಚನೆಯನ್ನ ಇಟ್ಕೊಳ್ಬೇಕು ಪ್ರತಿಯೊಬ್ಬ ಯುವಕ ಯುವತಿಯರು ಅಷ್ಟೇ. ಇತ್ತೀಚಿನ ವರ್ಷಗಳಲ್ಲಿ ನಾವು ಗಮನಿಸ್ತಾ ಇದ್ದೀವಿ, ಈ ಆನ್ಲೈನ್ ಗೇಮ್ನ ಹುಚ್ಚಿದ್ಯಲ್ಲ ಎಷ್ಟರ ಮಟ್ಟಿಗೆ ಇಟ್ಕೊಂಡಿರ್ತಾರೆ ಅಂತಂದ್ರೆ ತಮಗ್ ತಾವು ಶಿಕ್ಷೆಯನ್ನ ಕೊಟ್ಕೊಳ್ಳುವಷ್ಟರ ಮಟ್ಟಿಗೆ ಇಟ್ಕೊಂಡಿರ್ತಾರೆ, ಆನ್ಲೈನ್ ಗೇಮ್ನ ಹುಚ್ಚನ್ನ ಇಟ್ಕೊಂಡಿರ್ತಾರೆ.
ಅಧಿಕಾರಿಗಳು ಹಾಗೂ ವರಿಷ್ಠ ಅಧಿಕಾರಿಗಳಿಗೆ ಈ ವಿಚಾರದ ಬಗ್ಗೆ ಒಂದು ಲಿಖಿತ ದೂರು ಕೂಡ ನೀಡಿದ್ದೇನೆ. ಆದರೆ ಇಲ್ಲಿವರೆಗೂ ಯಾವುದೇ ರಿಪ್ಲೈ ಕೂಡ ಬಂದಿಲ್ಲ ಹಾಗೂ ಇದರ ಬಗ್ಗೆ ಜಾಗೃತಿ ಕೂಡ ಮೂಡಿಸಿಲ್ಲ. ನಮ್ಮ ಜಿಲ್ಲೆ ಎಂ ಪಿ ಆದಂಥ ಪ್ರಭಾ ಮಲ್ಲಿಕಾರ್ಜುನ್ ಮೇಡಮ್ನವರಿಗೆ ಒಂದು ರಿಕ್ವೆಸ್ಟ್. ಏಕೆಂದರೆ ನಮ್ಮ ಜಿಲ್ಲೆಯಲ್ಲಿರುವಂಥ ವರಿಷ್ಠ ಅಧಿಕಾರಿಗಳು, ಜಿಲ್ಲಾ ಅಧಿಕಾರಿಗಳು ಯಾವುದೇ ರೀತಿ ಅರಿವು ಮೂಡಿಸ್ತಿಲ್ಲ. ಆ ಕಾರಣ ನಿಮ್ಮ ಜಿಲ್ಲೆಯಲ್ಲಾದರೂ ನೀವು ಅರಿವು ಮೂಡಿಸಿ. ನಮ್ಮ ಜಿಲ್ಲೆಯಲ್ಲಿರುವಂಥ ವರಿಷ್ಠ ಅಧಿಕಾರಿಗಳು ಬರೀ ಸೋಷಿಯಲ್ ಮೀಡಿಯಾದಲ್ಲಿ ಜನಸೇವೆ ಮಾಡೋದ್ರಲ್ಲೇ ಬಂದರು. ಈ ವಿಡಿಯೋನ ನೋಡ್ತಿರುವಂಥ ಜನಸಾಮಾನ್ಯರು ಅಂದರೆ ನೀವು ಆದಷ್ಟು ಈ ವಿಡಿಯೋನ ಮಾನ್ಯ ಮುಖ್ಯಮಂತ್ರಿಗಳಿಗೆ ತಲುಪಿಸಿ. ಎಲ್ರಿಗೂ ನಮಸ್ಕಾರ. ಈ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಗಳಲ್ಲಿ ತುಂಬ ಜನ ಹಣ ಕಳ್ಕೊಂಡಿರೋ ರೀತಿಯೇ ನಾನು ಕೂಡ ಹಣ ಕಳ್ಕೊಂಡಿದ್ದೀನಿ. ನಾನು ಹಣ ಕಳ್ಕೊಂಡಿರುವ ವೆಬ್ಸೈಟ್ ವಿರುದ್ಧ ಎಫ್ ಐ ಆರ್ ಕೂಡ ಮಾಡಿದ್ದೀನಿ. ಹಾಗೂ ಜಿಲ್ಲಾ ಅಧಿಕಾರಿಗಳು ಹಾಗೂ ವರಿಷ್ಠ ಅಧಿಕಾರಿಗಳಿಗೆ ಈ ವಿಚಾರದ ಬಗ್ಗೆ ಒಂದು ಲಿಖಿತ ದೂರು ಕೂಡ ನೀಡಿದ್ದೇನೆ. ಆದರೆ ಇಲ್ಲಿವರೆಗೂ ಯಾವುದೇ ರಿಪ್ಲೈ ಕೂಡ ಬಂದಿಲ್ಲ ಹಾಗೂ ಇದರ ಬಗ್ಗೆ ಜಾಗೃತಿ ಕೂಡ ಮೂಡಿಸಿಲ್ಲ. ನಮ್ಮ ಜಿಲ್ಲೆ ಎಂ ಪಿ ಆದಂಥ ಪ್ರಭಾ ಮಲ್ಲಿಕಾರ್ಜುನ್ ಮೇಡಮ್ನವರಿಗೆ ಒಂದು ರಿಕ್ವೆಸ್ಟ್. ಏಕೆಂದರೆ ನಮ್ಮ ಜಿಲ್ಲೆಯಲ್ಲಿರುವಂಥ ವರಿಷ್ಠ ಅಧಿಕಾರಿಗಳು, ಜಿಲ್ಲಾ ಅಧಿಕಾರಿಗಳು ಯಾವುದೇ ರೀತಿ ಅರಿವು ಮೂಡಿಸ್ತಿಲ್ಲ. ಆ ಕಾರಣ ನಿಮ್ಮ ಜಿಲ್ಲೆಯಲ್ಲಾದರೂ ನೀವು ಅರಿವು ಮೂಡಿಸಿ. ನಮ್ಮ ಜಿಲ್ಲೆಯಲ್ಲಿರುವಂಥ ವರಿಷ್ಠ ಅಧಿಕಾರಿಗಳು ಬರೀ ಸೋಷಿಯಲ್ ಮೀಡಿಯಾದಲ್ಲಿ ಜನಸೇವೆ ಮಾಡೋದ್ರಲ್ಲೇ ಬಂದರು. ಈ ವಿಡಿಯೋನ ನೋಡ್ತಿರುವಂಥ ಜನಸಾಮಾನ್ಯರು ಅಂದರೆ ನೀವು ಆದಷ್ಟು ಈ ವಿಡಿಯೋನ ಮಾನ್ಯ ಮುಖ್ಯಮಂತ್ರಿಗಳಿಗೆ ತಲುಪಿಸಿ. ಎಲ್ರಿಗೂ ನಮ್.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನನ್ನ ಕಲೀಗ ಮಲ್ಲಿಕಾರ್ಜುನ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಲ್ಲಿಕಾರ್ಜುನ್, ನೋಡಿ, ದಾವಣಗೆರೆಯಲ್ಲಿ ಇತ್ತೀಚೆಗೆ ಈ ಆನ್ಲೈನ್ ಗೇಮ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆನ್ಲೈನ್ ಗೇಮ್ ಆಡುವುದು, ಸೂಸೈಡ್ ಮಾಡಿಕೊಳ್ಳುವಂತಹ ಘಟನೆಗಳು ಮರುಕಳಿಸ್ತಾ ಇದ್ದಾವೆ. ಏನಾಗ್ತಾ ಇದೆ, ಯಾಕೆ ಈ ರೀತಿಯಾಗಿ ಚಟಕ್ಕೆ ಬೀಳ್ತಾ ಇದ್ದಾರೆ ಅಂತ ಹೇಳಿ?
ಆ ರಮ್ಯ, ಏನಂತಂದ್ರೆ ಸುಲಭ ಮಾರ್ಗದಲ್ಲಿ ಹೆಚ್ಚು ಹಣವನ್ನು ಗಳಿಸಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ತರ ಒಂದು ಅನ್ಯ ಮಾರ್ಗವನ್ನು ಇಟ್ಕೊಂಡಿರ್ತಕ್ಕಂಥದ್ದು. ಅದರಲ್ಲೂ ಪ್ರಮುಖವಾಗಿ ದಾವಣಗೆರೆ ನಗರದ ಸರಸ್ವತಿ ಬಡಾವಣೆಯಲ್ಲಿರ್ತಕ್ಕಂತಹ ಶಶಿಕುಮಾರ್ ಅಂದ್ರೆ ಕೇವಲ ಇಪ್ಪತ್ತೈದು ವರ್ಷದ ಯುವಕ ಏನಿದ್ದಾನೆ, ಇವನು ಆನ್ಲೈನ್ ಚಟಕ್ಕೆ ಬಿದ್ದ್ಬಿಟ್ಟು ಏನು ಸಾವನ್ನ ಕಂಡುಕೊಂಡಿರ್ತಕ್ಕಂಥದ್ದು. ಅಂದ್ರೆ ಕಳೆದ ನಾಲ್ಕೈದು ವರ್ಷದಿಂದಲೂ ಕೂಡ ಈತ ಆನ್ಲೈನ್ ನಲ್ಲಿ ಬೆಟ್ಟಿಂಗ್ ಆಡ್ತಕ್ಕಂಥದ್ದು. ಅಂದ್ರೆ ಬೆಟ್ಟಿಂಗ್ ಅಲ್ಲಿ ಬರ್ತಕ್ಕಂಥ ಹಲವಾರು ಇಸ್ಪೀಟು ಅಥವಾ ಇನ್ನ ಬೇರೆ ಬೇರೆ ಒಂದು ಗೇಮ್ಗಳನ್ನ ಆಡ್ತಕ್ಕಂಥದ್ದು. ಆ ಮುಖಾಂತರವಾಗಿ ಸುಮಾರು ಹದಿನೆಂಟು ಲಕ್ಷ ಹಣವನ್ನ ಆತ ಕಳ್ಕೊಳ್ತಾನೆ. ಅಂದ್ರೆ ಈ ಹಣ ಕೇವಲ ಆತ ದುಡಿದುದಲ್ಲ, ಬದಲಾಗಿ ಬೇರೆ ಬೇರೆ ಕಡೆಗಳ ಅಂತ ಸ್ನೇಹಿತರು ಮತ್ತೆ ಸಂಬಂಧಿಕರು ಮತ್ತೆ ಇನ್ನಿತರ ವ್ಯಕ್ತಿಗಳಿಂದ ಹಣವನ್ನ ಪಡೆದ್ಬಿಟ್ಟು ಈ ಒಂದು ಆನ್ಲೈನ್ ಗೇಮ್ ಅನ್ನು ಆಡ್ತಾರೆ. ಆದ್ರೆ ಇಲ್ಲಿ ಯಾವುದೇ ರೀತಿಯಾದಂತಹ ಅವನಿಗೆ ಲಾಭ ಆಗಲ್ಲ. ಬದಲಾಗಿ ಆ ಒಂದು ಆನ್ಲೈನ್ ಏನ್ ಗೇಮ್ ಬೆಟ್ಟಿಂಗ್ ಆ್ಯಪ್ ಅಂತ ಏನಿದೆ ಅದನ್ನು ಬದಲಾಗಿ ಮತ್ತೊಂದು ಕ್ರೌನ್ ಟೂ ಫಾರ್ಟಿ ಸಿಕ್ಸ್ ಅನ್ನುವಂಥ ಒಂದೊಂದು ಆ್ಯಪ್ ಅಲ್ಲಿ ಅಥವಾ ಮತ್ತೆ ಬೆಟ್ಟಿಂಗ್ ಆಡ್ಲಿಕ್ಕೆ ಶುರು ಮಾಡ್ತಾನೆ. ಈ ಸಂದರ್ಭದಲ್ಲಿ ಆತನಿಗೆ ಆ ಸುಮಾರು ಹತ್ತೊಂಬತ್ತು ಕೋಟಿ ಎಂಬತ್ತೊಂದು ಲಕ್ಷದಷ್ಟು ಏನು ಹಣ ಬರುತ್ತೆ ಅನ್ನೋ ಅದೊಂದು ಆ ಅಷ್ಟು ಮಟ್ಟಿಗೆ ಒಂದು ಅವರಿಗೆ ನಂಬರ್ ಅನ್ನು ತೋರಿಸ್ತದೆ. ಅಂದ್ರೆ ನೀವು ಗೆದ್ದಿರ್ತಕ್ಕಂಥ ಹಣ ಹತ್ತೊಂಬತ್ತು ಕೋಟಿ ಎಂಬತ್ತೊಂದು ಲಕ್ಷ ಅಂತಂತ. ಆದ್ರೆ ಈ ಸಂಬಂಧಪಟ್ಟಂತೆ ಆ ಆ್ಯಪ್ ನ ಮ್ಯಾನೇಜರ್ ಆಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಫೋನ್ ಮಾಡಿ ನನ್ನ ಹಣವನ್ನ ಕೊಡಿ, ನಾ ಗೆದ್ದಿರ್ತಕ್ಕಂಥ ಹಣವನ್ನ ಕೊಡಿ ಅಂತ ಕೇಳಿದ್ರು ಕೂಡ ಅವರು ಈತನಿಗೆ ಬೆದರಿಕೆ ಹಾಕಿದ್ರು ಅನ್ನುವಂಥ ಒಂದು ವಿಚಾರವನ್ನ ತನ್ನ ಡೆತ್ ನೋಟ್ ನಲ್ಲಿ ಬರೆದಿರ್ತಕ್ಕಂಥದ್ದು. ಅಂದ್ರೆ ಸುಮಾರು ಅಷ್ಟೊಂದು ಅಮೌಂಟ್ ಅನ್ನು ಕಳ್ಕೊಂಡ ನಂತರದಲ್ಲಿ ಏನು ಹತ್ತೊಂಬತ್ತು ಕೋಟಿ ಅಷ್ಟು ಹಣ ಬರುತ್ತೆ, ಆದ್ರೂ ಕೂಡ ಅದು ಕೈಗೆ ಸಿಗಲ್ಲ ಅನ್ನುವಂಥದ್ದು ತುಂಬಾ ಡಿಪ್ರೆಷನ್ಗೆ ಹೋಗಿರ್ತಕ್ಕಂಥದ್ದು ಆ ವ್ಯಕ್ತಿ ಅಂದ್ರೆ ಶಶಿಕುಮಾರ್ ಅವರು. ಸೊ ಈ ಸಂಬಂಧಪಟ್ಟಂತೆ ಆತ ದಾವಣಗೆರೆಯ ಸೈಬರ್ ಕ್ರೈಮ್ಗೆ ಒಂದು ದೂರನ್ನು ಕೂಡ ದಾಖಲು ಮಾಡ್ತಾನೆ. ಅದಾದ ನಂತರದಲ್ಲಿ ವಿದ್ಯಾನಗರ ಠಾಣೆಗೆ ಕೂಡ ಒಂದು ದೂರನ್ನು ದಾಖಲು ಮಾಡ್ತಾನೆ. ಅದಾದ್ರೂ ಕೂಡ ಮತ್ತೆ ಎಸ್ ಪಿ ಅವರಿಗೆ ಕೂಡ ಒಂದು ಮನವಿಯನ್ನು ಸಲ್ಲಿಸ್ತಾನೆ, ನಮಗೆ ಈ ತರದ ಒಂದು ಅನ್ಯಾಯ ಆಗಿದೆ, ನಮಗೆ ನ್ಯಾಯ ಕೊಡಿಸಿ ಅಂತ ಅಂದ್ಬಿಟ್ಟು. ಆದ್ರೆ ಇದು ಯಾವ್ದಕ್ಕೂ ಕೂಡ ಸರಿಯಾಗಿ ಸ್ಪಂದನೆ ಸಿಗದೆ ಇದ್ದ ಸಂದರ್ಭದಲ್ಲಿ ತುಂಬಾನೇ ಮಾನಸಿಕವಾಗಿ ಅವನು ಜರ್ಜರಿತರ ಆಗ್ತಾ ಹೋಗ್ತಾನೆ. ಅಂದ್ರೆ ನಮಗೆ ಕಳ್ಕೊಂಡಿರ್ತಕ್ಕಂಥ ಅಮೌಂಟು ಬರಲ್ಲ, ಮತ್ತೆ ನಾವು ಗಳಿಸಿದಂತಹ ದುಡ್ಡು ಕೂಡ ನನಗೆ ಸಿಗ್ಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಆತ ಇವತ್ತು ಏನೋ ಮಾನಸಿಕವಾಗಿ ನೊಂದ್ಬಿಟ್ಟು ಒಂದು ಆತ್ಮಹತ್ಯೆ ಮಾಡ್ಕೊಳ್ತಾನೆ. ಅಂದ್ರೆ ಆತ್ಮಹತ್ಯೆ ಮಾಡ್ಕೊಳ್ಳೋ ಮುಂಚಿತವಾಗಿ ಆತ ಆತ ಹಲವಾರು ಬೆಟ್ಟಿಂಗ್ ಆ್ಯಪ್ಗಳ ಬಗ್ಗೆ ಕೂಡ ಮಾಹಿತಿ ನೀಡ್ತಾನೆ. ಅಂದ್ರೆ ಡ್ರೀಮ್ ಇಲೆವೆನ್ ಸೇರಿದಂತೆ ನಾಲ್ಕೈದು ಬೆಟ್ಟಿಂಗ್ ಆ್ಯಪ್ಗಳ ಬಗ್ಗೆ ಒಂದು ಮಾಹಿತಿ ಕೊಡ್ತಾನೆ. ಈ ಆ್ಯಪ್ಗಳೆಲ್ಲ ಪೂರ್ತಿ ಜನರನ್ನ ವಂಚನೆ ಮಾಡ್ತವೆ. ಈ ಸಂಬಂಧಪಟ್ಟಂತೆ ಸರ್ಕಾರ ಅಂದ್ರೆ ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರ ಮತ್ತೆ ಜಿಲ್ಲಾ ಎಸ್ ಪಿ ಸೇರಿದಂತೆ ಹಲವಾರು ಈ ಇಂಥ ಆ್ಯಪ್ಗಳ ವಿರುದ್ಧವಾಗಿ ಶಿಸ್ತುವನ್ನು ಕ್ರಮ ಕೈಗೊಳ್ರಿ. ಯಾಕಂತಂದ್ರೆ ಸಾಮಾನ್ಯ ವ್ಯಕ್ತಿಗಳು ಈ ತರ ಒಂದು ಬೆಟ್ಟಿಂಗ್ ಆ್ಯಪ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಏನು ಹಣವನ್ನ ಕಳ್ಕೊಳ್ತಿದ್ದಾರೆ, ತಮ್ಮ ಪ್ರಾಣವನ್ನ ಕಳ್ಕೊಳ್ತಾ ಇದ್ದಾರೆ. ಈ ಸಂಬಂಧಪಟ್ಟಂತೆ ಜನರಿಗೆ ಒಂದು ಅವೇರ್ನೆಸ್ ಮೂಡಿಸಿ ಅನ್ನುವಂಥ ವಿಚಾರ ಸಂಬಂಧಪಟ್ಟಂಗೆ ಆತ ಡೆತ್ ನೋಟ್ ನಲ್ಲಿ ಮಾಹಿತಿಯನ್ನ ಕೊಡ್ತಕ್ಕಂಥದ್ದು.
ನೋಡಿ, ಗ್ರಾಮೀಣ ಪ್ರದೇಶದಲ್ಲಿ ಅತಿ ಹೆಚ್ಚು ಆನ್ಲೈನ್ ಗೇಮ್ಗೆ ಅಡಿಕ್ಟ್ ಆಗ್ತಾ ಇರೋರನ್ನ ನಾವು ಗಮನಿಸ್ತಾ ಇದ್ದೀವಿ.
ಒಟ್ಟಾರೆಯಾಗಿ
ಮತ್ತೆ ಈ ಆನ್ಲೈನ್ ಬೆಟ್ಟಿಂಗ್ ಗೇಮ್ ಆರಂಭ ಮಾಡ್ಕೊಳ್ಳೋದಕ್ಕೂ ಮುಂಚೆ ಒಂದಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ಗಳು ಕೂಡ ಇರುತ್ತೆ. ಅದ್ಯಾವುದು ಕೂಡ ಅವ್ರು ಓದಿರೋದಿಲ್ವಾ ಅನ್ನೋದು ಪ್ರಶ್ನೆ ಆಗತ್ತೆ. ಮತ್ತೆ ಈ ರೀತಿಯಾಗಿ ಸಾಲ ಮಾಡಿಕೊಂಡು ನಾವು ಮುಂದೆ ಏನಾಗಬಹುದು ಅನ್ನುವಂತಹ ಅರಿವನ್ನು ಕೂಡ ಅವರು ಅರ್ಥಕೊಳ್ತಾ ಇಲ್ಲ ಅಂತಂದ್ರೆ ಯಾವ ರೀತಿಯಾಗಿ ಸಾಕ್ತಾ ಇದೆ ಈ ಆನ್ಲೈನ್ ಗೇಮ್ನ ಹುಚ್ಚು ಅನ್ನೋದು ಪ್ರಶ್ನೆ ಆಗತ್ತೆ.
ಖಂಡಿತ ರಮ್ಯ, ಯಾಕಂತಂದ್ರೆ ಸುಲಭ ಮಾರ್ಗದ ಮುಖಾಂತರವಾಗಿ ಇವರು ಲಕ್ಷಾಂತರ ರೂಪಾಯಿ ಹಣವನ್ನ ಗಳಿಸ್ತೀನಿ ಅನ್ನುವಂತ ಒಂದು ಮನೋಭಾವಕ್ಕೆ ಹೋಗಿರ್ತಾರೆ. ಯಾಕಂದ್ರೆ ಎಲ್ಲೋ ಒಂದ್ ಕಡೆಗೆ ಕಂಪ್ನಿಯಲ್ಲಿ ಕೆಲಸ ಮಾಡ್ತೀವಿ ಅಂತಂದ್ರೆ ಕೇವಲ ಸಾವಿರದಷ್ಟು ಅಮೌಂಟ್ ಸಿಗ್ಬೋದು ತಿಂಗಳಿಗೆ, ಇಪ್ಪತ್ತು ಸಾವಿರ ಅಥವಾ ಮೂವತ್ತು ಸಾವಿರ ಎಷ್ಟು ಸಿಗ್ಬೋದು. ಆದ್ರೆ ಕೇವಲ ಒಂದು ದಿನಕ್ಕೆ ಕೂತ್ಕೊಂಡ್ಬಿಟ್ಟು ಇವರು ಲಕ್ಷಾಂತರ ರೂಪಾಯಿ ಹಣವನ್ನ ಗಳಿಸ್ತೀವಿ.
ಓಕೆ ಮಲ್ಲಿಕಾರ್ಜುನ್, ಹಾಗೆ ಸಂಪರ್ಕದಲ್ಲಿರಿ. ನಮ್ಮ ಜೊತೆ ಮಂಜುನಾಥ್ ಇದ್ದಾರೆ, ಮೃತನ ಸ್ನೇಹಿತ, ಅವ್ರನ್ನೂ ಕೂಡ ಮಾತನಾಡಿಸೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಶಶಿಕುಮಾರ್ ಅವರು ಯಾವಾಗಿನಿಂದ ಈ ಆನ್ಲೈನ್ ಗೇಮಿಗೆ ಅಡಿಕ್ಟ್ ಆಗಿದ್ರು, ಎಷ್ಟು ಹಣ ಕಳ್ಕೊಂಡ್ರು ಅಂತ?
ಮೇಡಮ್, ಅಂದರೆ ಲಾಸ್ಟ್ ಒನ್ ಇಯರಿಂದ ಅವನು ಆ ಗೇಮ್ ಆಡ್ತಾ ಇದ್ದ.
ಓಕೆ,
ಬಟ್ ಸ್ಟಾರ್ಟಿಂಗಲ್ಲಿ ಏನಾಗಿದೆ ಅಂದರೆ ಅವನು ಏಯ್ಟೀನ್ ಲ್ಯಾಕ್ವರೆಗೂ ಹೋಗಿದೆ. ಏಯ್ಟೀನ್ ಲ್ಯಾಕ್ವರೆಗೂ ಅವನು ಲಾಸ್ ಮಾಡ್ಕೊಂಡಿದ್ದಾನೆ.
ಹಾಂ
ಅದಾದಮೇಲೆ ಬಂದ್ಬಿಟ್ಟು ಅವನು ಹತ್ತೊಂಬತ್ತುವರೆ ಕೋಟಿ ಪ್ರಾಫಿಟ್ ಮಾಡಿದ್ದಾನೆ ಅದರಲ್ಲಿ.
ಸರಿ.
ಆ ಸಮಯದಲ್ಲಿ ಅವರು ವೆಬ್ಸೈಟ್ ಅವ್ರಿಗೆ ಕೇಳಿದಾಗ, ಏಜೆಂಟ್ ಅವ್ರಿಗೆ ಕೇಳಿದಾಗ ಅವರು ಅಮೌಂಟ್ ಕೊಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅಕೌಂಟ್ನ ಡಿಆಕ್ಟಿವೇಟ್ ಮಾಡಿದ್ದಾರೆ.
ಹ್ಞೂ
ಸೊ ಅದಾದ ನಂತರ ಇವನು ಸ್ಟೇಷನ್ನು ಕಂಪ್ಲೇಂಟು ಎಲ್ಲ ಕೊಟ್ಟಿದ್ದಾನೆ.
ಹ್ಞೂ ಹ್ಞೂ
ನಿರಂತರವಾಗಿ ಐದು ತಿಂಗಳಿಂದ ಸ್ಟೇಷನ್ನು, ಎಸ್ ಪಿ ಆಫೀಸು,
ಹ್ಞೂ
ಸೊ ಎಲ್ಲರಿಗೂ ಲೆಟ್ರ್ ಕೂಡ ಬರೆದಿದ್ದಾನೆ.
ಹ್ಞೂ ಹ್ಞೂ ಹ್ಞೂ
ಹೈಕೋರ್ಟ್ಗಾಗಿರ್ಬೋದು, ಹ್ಯೂಮನ್ ರೈಟ್ಸ್ಗಾಗಿರ್ಬೋದು, ಎಲ್ಲ ಕಡೆ ಹೋರಾಡಿದ್ದಾನೆ. ಅವನು ಹೋರಾಡಿರೋ ಎಲ್ ಎಲ್ಲೂ ಅವನಿಗೆ ಉತ್ತರ ಸಿಗದೇ ಇದ್ದಾಗ ಅವನು ಕೊನೆಯದಾಗಿ ಸೂಸೈಡ್ ಮಾಡ್ಕೊಂಡಿದ್ದಾನೆ.
ಹ್ಞೂ ಯಾರೂ ಸ್ಪಂದಿಸಿಲ್ವಾ ಈ ರೀತಿಯಾಗಿ ಆಗಿದೆ ಅಂತ ಹೇಳಿ ಮನವಿ ಮಾಡಿಕೊಂಡ್ರು?
ಮೇಡಮ್, ಎಫ್ ಐ ಆರ್ ಆಗಿದೆ, ಎಫ್ ಐ ಆರ್ ಆಗಿದೆ, ಬಟ್ ನೆಕ್ಸ್ಟ್ ಪ್ರೋಸೆಸ್ ಏನು ಅಪ್ಡೇಟ್ ಮಾಡ್ತಾ ಇರಲಿಲ್ಲ ಅವನಿಗೆ. ನೆಕ್ಸ್ಟ್ ಪ್ರೋಸೆಸ್ ಏನು, ಅವನು ಫೈವ್ ಮಂತ್ಸ್ವರೆಗೂ ವೇಟ್ ಮಾಡಿದ್ದಾನೆ.
ಓಕೆ, ಏನು ಹೇಳ್ತಾ ಇದ್ರಂತೆ?
ನನಗೆ ಏನಾದರೂ ಅವನು ಹೋದಾಗೆಲ್ಲ ಜಸ್ಟು ಡಿಸ್ಕಸ್ ಮಾಡೋದು, ಮಾತಾಡೋದು, ಇಲ್ಲ ಅಂದರೆ ಮೇಡಮ್ ಅವರಿಲ್ಲ ನಾಳೆ ಬನ್ನಿ, ಇವತ್ತು ಬನ್ನಿ, ಆ ಥರ ಎಲ್ಲ ಹೇಳ್ಬಿಟ್ಟು ಕಳಿಸ್ತಾ ಇದ್ರಂತೆ ಅವನಿಗೆ.
ಹಾಂ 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 ಹ್ಞೂ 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 ನೀವೆಲ್ಲ ಫ್ರೆಂಡ್ಸ್ಗಳೆಲ್ಲ ಹೇಳ್ತಾ ಇದ್ರಾ ಈ ರೀತಿಯಾಗಿ ಆನ್ಲೈನ್ಗೆ ಮಾಡಬೇಡ ಕಣೋ, ಮುಂದೆ ಸಮಸ್ಯೆ ಆಗತ್ತೆ, ಸುಮ್ಮನೆ ದುಡ್ಡು ಕಳ್ಕೊಳ್ತೀಯಾ?
ಅದರಿಂದ ಮನ ನೊಂದಿರೋದು. ಹೌದು ಹೌದು ಮೇಡಮ್, ಡೇ ಡೇ ಒನ್ನಿಂದಾನು ಕೂಡ, ಯಾಕೆಂದ್ರೆ ಅವನು ಫಿನಾನ್ಷಿಯಲಿ ಅಷ್ಟೊಂದು ಸ್ಟ್ರಾಂಗ್ ಆಗಿರಲಿಲ್ಲ.
ಹಾಂ
ಅವನು ತುಂಬ ಲೋ ಕ್ಲಾಸ್ ಫ್ಯಾಮಿಲಿ ಅವನಿರೋದು.
ಹಾಂ
ಸೊ ಅದಕ್ಕೋಸ್ಕರ ಅವನಿಗೆ ಸ್ಟಾರ್ಟಿಂಗಿಂದನೂ ನಾವು ಹೇಳಿದ್ವಿ, ಈ ಗ್ಯಾಮ್ಲಿಂಗ್ ಎಲ್ಲ ಬೇಡ.
ನೋಡಿ ನೋಡಿ ಮಂಜುನಾಥ್, ದಿಢೀರ್ ಅಂತ ಹೇಳ್ಬಿಟ್ಟು ನಾವು ಶ್ರೀಮಂತರಾಗ್ಬಿಡ್ಬೇಕು, ದೇವ್ರು ನಮ್ಗೆ ಏನು ಕೊಟ್ಟಿದ್ದಾನೋ ಅದರಲ್ಲಿ ನಾವು ತೃಪ್ತಿ ಪಡೋದಿಲ್ಲ.
ಸೊ
ದಿಢೀರ್ ಶ್ರೀಮಂತರಾಗ್ಬಿಡ್ಬೇಕು, ಬೇರೆಯವ್ರ ಥರ ನಾವು ಬದುಕಬೇಕು ಅನ್ನೋ ಆಸೆ ಇರುತ್ತೆ. ಬಟ್ ಆದರೆ ಕಷ್ಟಪಟ್ಟು ದುಡಿದ್ರೆ ಈ ರೀತಿಯಾಗಿ ನಮಗೆಲ್ಲ ಸಮಸ್ಯೆಗಳು ಬರೋಲ್ಲ ಅಂತ ಅನ್ಸುತ್ತೆ.
ಮೇಡಮ್, ಅವನು ಸೂಸೈಡ್ ಮಾಡ್ಕೊಳಕ್ ಮೇನ್ ರೀಸನ್ ಏನು ಅಂದರೆ, ಅವನಿಗೆ ದುಡ್ಡು ಬಂದಿಲ್ಲ ಅಂತ ಸೂಸೈಡ್ ಮಾಡ್ಕೊಂಡಿಲ್ಲ ಅವನು. ನಂತರ ತುಂಬ ಜನಕ್ಕೆ ಮೋಸ ಆಗ್ತಿದೆ, ನಂತರ ತುಂಬ ಜನ ಸಾಯ್ತಾ ಇದ್ದಾರೆ, ಯಾರ್ದು ಬೆಳಕಿಗೆ ಬರ್ತಾ ಇಲ್ಲ, ಯಾರು ಮುಂದೆ ಹೋಗ್ಬಿಟ್ಟು ಯಾರು ಪ್ರಶ್ನೆ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್
ಸೊ ಇವಾಗ ಏನಾಗ್ತಾ ಇದೆ ಅಂದ್ರೆ, ಯಾರು ಕೂಡ ಮುಂದೆ ಬಂದು ನಾನು ಗ್ಯಾಮ್ಲಿಂಗ್ ಅಲ್ಲಿ ಇಷ್ಟು ಕಳ್ಕೊಂಡಿದ್ದೀನಿ, ನಾನು ಇಷ್ಟು ಲಾಸ್ ಆಗಿದೆ, ನನ್ಗೆ ದುಡ್ಡು ಬರಬೇಕು, ಇಲ್ಲ ನಂದು ಹೋಗಿದೆ ಅಂತ ಯಾರು ಕಂಪ್ಲೇಂಟ್ ಕೊಟ್ಟಿಲ್ಲ.
ಹ್ಮ್ ಹೌದು.
ಇವನು ನನ್ನಿಂದ ಇದಾದ್ರೂ ಸ್ಟಾಪ್ ಆಗಲಿ ಅನ್ನೋ ರೀಸನ್ಗೋಸ್ಕರ ಇವನು ಓಡಾ ಓಡಾಡಿರೋದು.
ಹ್ಮ್
ಇನ್ನ ಒಂದು ಅದಕ್ಕೋಸ್ಕರನೇ ಅವನಿಗೆ ಒಂದು ಉತ್ತರ ಸಿಗುತ್ತೆ ಅಂತಾನೆ ಅವ್ನು ಸೂಸೈಡ್ ಮಾಡ್ಕೊಂಡಿರೋದು.
ಓಕೆ ಓಕೆ
ಅವ್ನು ಡೆತ್ ನೋಟಲ್ಲಿ ಎಲ್ಲ ಬರ್ದಿದ್ದಾನೆ ಕಂಪ್ಲೀಟ್ ಆಗಿ.
ಹ್ಮ್ ಓಕೆ ಸರ್, ಧನ್ಯವಾದಗಳು Guarantee News ಜೊತೆ ಮಾತನಾಡಿದ್ದಕ್ಕಾಗಿ. ನೋಡಿ, ಯಾರೇ ಆದರೂ ಸರಿ ಈ ಆನ್ಲೈನ್ ಗೇಮ್ನಿಂದ ಹೊರಗಡೆ ಬನ್ನಿ. ಈಗಾಗಲೇ ಸಾಕಷ್ಟು ಜನ ಅಡಿಕ್ಟ್ ಆಗಿರ್ತಾರೆ, ದಯವಿಟ್ಟು ಅಂಥವರು ಹೊರಗಡೆ ಬನ್ನಿ. ನಿಮ್ಮ ಪ್ರಾಣಕ್ಕೆ ನೀವೇ ಕುತ್ತು ತಂದ್ಕೊಳ್ಬೇಡಿ. ಈ ಮೂಲಕ ನಾವು ಮನವಿ ಮಾಡ್ಕೊಳ್ಳೋದಿಷ್ಟೇ, ಆನ್ಲೈನ್ ಗೇಮ್ ಹುಚ್ಚನ್ನ ಬಿಡಿ. ಯಾಕೆಂದರೆ ಮೋಸ ಮಾಡೋರು ಎಲ್ಲಿ ತನಕ ಇರ್ತಾರೋ, ನಾವು ಮೋಸ ಹೋಗೋರು ಇದ್ದೇ ಇರ್ತೀವಿ.